ಏ ಬಡ ಬಡ ಕೆಲಸ ಮಾಡ್ರಪ್ಪ, ಎಷ್ಟೊತ್ತು ಮಾಡತ್ತೀರಿ ಒಟ್ಟ? ಲಗುಡ್ ಲಗುಡ್ ಕೆಲಸ ಮಾಡ್ರಿ, ಬರೋಡ್ದ ಕೆಲಸ ಆಗ್ಬೇಕು ನೋಡ.
ದೀಪ ಯಾರು ಬರತ್ತಾಗಪ್ಪ, ಯಾವುದು ಅವಾಜ್ ಕೇಳೈತಿ ಇಲ್ಲಿ, ಸಪ್ಳ ಕೇಳೈತಿ ನೋಡುಗಪ್ಪ, ಯಾರು ಬರತ್ತಾರ?
ಯಾರಪ್ಪ ಇಲ್ಲ ಕೂತಿ?
ನಮಸ್ಕಾರ ರೀ.
ನಮ್ಮಲ್ಲ ಯಾಕೆ ಕೂತೀನಿ?
ನಮಸ್ಕಾರ ರೀ.
ನಮಸ್ಕಾರ. ಇಲ್ಲ ಕೂತಿ?
ಇಲ್ಲೇ ಕೂತೀನಿ ಬಂದ ಒಂದು ಗಿಡದಾಗ ಬಂದು ಕೂತೀನಿ ರೀ.
ಹ್ಮ್
ಅಣ್ಣ, ನಿಮ್ದೊಂದು ಫೋನ್ ಐತಿ?
ಐತ್ಲೆ, ನಿಂಗೆ ಆಗ್ಬೇಕು ಫೋನ?
ಇಲ್ಲ ಅಣ್ಣ, ಒಬ್ಬ ಫೋನ್ ನಂಬರ್ ಕೊಟ್ಟು ಹೋಗಿದ್ರಿ, ಕನ್ಯಾ ನೋಡ್ತಾನಂತ. ಅವಾಗ ಫೋನ್ ಹಚ್ಚ ನನಗೆ ಮುಂದಿನ ತಂದಿದ್ರಿ. ಒಂದು ಗಿಡದ ಬಡಿಯಾಗ ಕೊಂಡಂದಿದ್ರಿ. ಆ ಗಿಡದ ಬಡಿಯಾಗ ಕೂತು ಕೂತು ಬೈನ್ರಿ. ಇಲ್ಲಿ ಬ ಇಲ್ಲಿ ಮತ್ತೆ ಇಲ್ಲಿ ಬೇರೆ ಗಿಡದ ಬಡಿಯಾಗ ಕೂತೀನಿ ಅಂತ ನೀವು ಸಿಕ್ಕಿದೆ. ಮತ್ತೆ ಅದಕ್ಕೆ ಜರ ಅವ್ರಿಗೆ ಜರ ಫೋನ್ ಹಚ್ಚಿ ಕೊಡ್ರಿ, ಜರ ಮಾತಾಡ್ತೀನಿ ರೀ.
ನಿನ್ಕ ನಿನ್ ಫೋನ್ಲೆ ಹಚ್ಚಲ?
ಇಲ್ಲ ಅಣ್ಣ ರೀ, ನನ್ನ ಕಡೆ ಫೋನ್ ಇತ್ತಣ್ಣ, ಯಾಕೆ ನಿಮ್ಮ ಕಡೆ ಕೇಳ್ತೀನಿ ರೀ?
ಆಮೇಲೆ ಆ ಕೆಲಸ ಮಾಡೋರ ದನ ಕಾಯೋರ ಐಫೋನ್ ಸತ್ ಇಟ್ಕೋತಾರಪ್ಪ. ನಿನ್ ಕಡೆ ಒಂದ್ ಕೀಪ್ಯಾಡ್ ಮೊಬೈಲ್ ಇಲ್ಲ.
ಇಲ್ಲ ಅಣ್ಣ,
ನಮ್ಮಲ್ಲಿ ಬಾಳಿ ಪಡಿ ಚಡ್ಡಿ ಹಾಕೋರ್ ಕಡೆ ಸಿಗ್ತಾವ. ಏನು ಟಿಪ್ ಟಾಪ್ ಅರ್ವಿ ಹಾಕೊಂಡಿ, ಗಾಗಲ್ ಹಾಕೊಂಡಿ, ಏನೇನು ದಗದ ಏನ್ ಮಾಡ್ತೀನಿ?
ಆ ಗಿಡಕ್ಕ ಈ ಗಿಡಕ್ಕ ಕುಂತಣ್ಣ.
ಏನು ಮಾರಾಯ, ಆ ಗಿಡಕ್ಕೆ ಈ ಗಿಡಕ್ಕೆ ಕೊಂಡು ಒಳ್ಳೆ ಜಬರ್ದಸ್ತ್ ಕೆಲಸ ಐತ್ಲ ನಿಂದ.
ಹ್ಞೂ ರೀ ಅಣ್ಣ.
ಬಾರಿ ಒನ್ ನಂಬರ್ ಮನುಷ್ಯ ಅದಿ ನೋಡ್ ನೀ.
ಅಣ್ಣ ರೀ, ಅದೆಲ್ಲ ಇಲ್ರಿ, ನಿಮ್ಮ ದಯವಿಟ್ಟು ಕೈ ಕಾಲು ಮುಗಿತೀನಿ, ಆ ಮಾರುತನಾಗ ಫೋನ್ ಹಚ್ಕೊಡ್ರಿ.
ತೆಗಿ ನಂಬರ್ ಕೊಡ, ಹಚ್ತಾನ ಫೋನ.
ಹ್ಞೂ ನೋಡ್ರಿ.
ತಾ ನಂಬರ್ ತಾ ಯಾವ್ದು ನೋಡುನು. ಒಂಬತ್ತು ನಲ್ವತ್ತು ಅರವತ್ತು ಎಂಬತ್ತು ಒಂಬತ್ತು ಒಂಬತ್ತು ಮೂವತ್ತು.
ಹಲೋ, ಯಾರ್ರಿ?
ನಿಮ್ ಜೊತೆ ಮಾತಾಡೋರ್ದಾರ ನೋಡ್ರಿ, ಇವ್ರು ಕೊಡ್ತಾನ.
ಹಾ, ಕೊಡ್ರಿ ಕೊಡ್ರಿ.
ಹಲೋ ಮಾರುತಣ್ಣ, ಏನ್ರಿ
ಹಾ, ನಾವ್ರಿ, ಯಾರು ನೀವು?
ನೀವು ಹೋದ ಯಾವಾಗ ನಾ ಒಂದು ಗಿಡದ ಬಡಿಯಾಗ ಕೂತಿಂದ ಹಾಕಿದಣ್ಣ,
ಹಾ ಹಾ.
ನಿಮಗ ಬಿಸಿಲು ಬಡಿ ಐತಿ, ಇಲ್ಲಿ ಬಂದು ಕುಣ್ಬೇಕಂತ ನೀವು ಯಾವ ಒಪ್ಪ ನನಗೆ ಬಂದು ಕೇಳಿದ ನೀವ?
ಓ, ಸೋಡಾ ಬುಡ್ಡಿರಿ.
ಹ್ಞೂ ರೀ ಅಣ್ಣ, ನಾನೇ ಆ ಚಡ್ಡಿ ಟೀ ಶರ್ಟ್
ಹಾ ಹಾ, ಹೇಳಪ್ಪ.
ಅಣ್ಣ, ನಿಮಗೆ ಅದೇ ಫೋನ್ ಹಚ್ಚಿಂದ ಇಲ್ಲಿ ಬ್ಯಾರೆ ಕಡೆ ನಿಮ್ಮದು ಹಾದಿ ನೋಡಿ ಬಂದು ಕೂತಿನ ಅಣ್ಣ, ಇಲ್ಲಿ ಬ್ಯಾರೆ ಕಡೆದಾಗದೆ.
ಏ ಹೌದಪ್ಪ, ಕೇಳಿದ ರೆಡಿ ಐತಿ ನಿಂದು.
ಹೌದ್ರಿ, ರೆಡಿ ಆಗೈತ್ರಿ.
ಹ್ಮ್
ಎಲ್ಲಿ ಅಂತ ರೆಡಿ ಆಗೈತ್ರಿ ಅಣ್ಣ?
ಅದು ಹೇಳಿದ್ರು. ಮತ್ ನೀ ಎಲ್ಲಿ ಭೇಟಿ ಆಗಾವ ನನಗ?
ಅದ ನೀವು ಎಲ್ಲಿ ಬಾ ಅಂದ್ರೆ ಅಲ್ಲಿ ಬರ್ತಂಡ ಹಾಕ್ದ ಅಣ್ಣ.
ಮತ್
ಜಾಗ ಹೇಳ್, ಬರಕ್ಕೆ ತಗೋ.
ಮತ್ತೆ ನಾನು ನಿಮಗೆ ಮತ್ತೊಮ್ಮೆ ಫೋನ್ ಹೆಂಗೆ ಹಚ್ಚಿಲ್ರಿ?
ಮತ್ ನೀನು ಫೋನ್ ಹಿಡ್ಕೊಂಡು ಅಡ್ಡಾಡಪ್ಪ, ಒಂದ್ ಯಾವ್ದಾರ ಎಂತಾದಾರ.
ಈಗ ನೀವು ಅದನ್ನ ಕನ್ಯಾ ತೆಗೈತದ, ಆ ಹುಡುಗಿ ಕನ್ಯಾ ಫೋನ್ ತಗೋತಂತ ತಗೋದೆ.
ಹಾ, ಅಯ್ಯೋ ಹುಲಿಯ ಬಾಯಿ ಹೇಳಿ ಬಿಡು. ಮತ್ತೆ ನೀ ಏನ್ ಖರ್ಚು ಮಾಡಕ್ ತಮ್ಮ, ಎಲ್ಲ ಅವ್ರ ಖರ್ಚು ಮಾಡ್ತಾರ. ಹಾ
ಹೌದು, ನಮ್ದೇನು ಮತ್ತೆ ಹುಟಾಜಿಲ್ ಹಾಕದಿ ನಾ ನಿಮ್ಗೆ ಹೇಳ್ದನ್ನ ಹಾಕದಿ ಒಂದು ಡಬ್ಬಿ ಬಾಟ್ಲಿ ಒಂದು ಚಸ್ಮಾ ಟಿ ಶರ್ಟ್ ಪ್ಯಾಂಟ್ ಹಾಕೊಂಡ್ ಕುಂತಂತ ನಿಮ್ಗೆ ಹೇಳಿದ್. ಹ್ಞೂ ಯಪ್ಪ ಕನ್ಯಾ ತೆಗಿತೀನಂತ ಅಂದ್ರಿ, ಅದಕ್ಕೆ ನಿಮಗೆ ಫೋನ್ ಹಚ್ಚೀನಿ. ಅವ ಪುಣ್ಯಾತ್ಮ ಹೊಲ್ದ ಮಾಲಕದಿ ಒಂದು ಮಾತು ಮಾತಾಡೋಣ ಐವತ್ತು ಮಾತು ಮಾತಾಡಿ ಎಲ್ಲಿಯೂ ಫೋನ್ ಕೊಟ್ಟು ಹೋಗಿದನ್ರಿ. ಈಗ ಅವನ ಕಡೆನ ನೋಡತ್ತನ್ರಿ, ಬರ್ತಾನ್ರಿ ಈಗ. ಅದಕ್ಕೆ ಜದ ಮತ್ತೆ ನಿಮ್ಗೆ ಮತ್ತೆ ಯಾವಾಗ ಫೋನ್ ಹಚ್ಚಿ ಹೇಳ?
ತಮ್ಮ, ಈಗ ಫೋನ್ ಹಚ್ಚಕ್ ಹೋಗ್ಬೇಡ.
ಹ್ಞೂ ರೀ.
ಆ ಸಂಜೆ ಮಾಡಿ ನೀ ಆ ಕೆರೆ ಲೈನಿಗೆ ಬಾ.
ಅಲ್ಲಿ ಕೆರೆ ಬಂದ ಅಲ್ಲಿ ಆನೆ ಕೆರೆನೇ ಕೇಳ್ಬೇಕ್ರಿ. ಮಾರುತನಗಳು ಎಲ್ಲದಾತ
ಏ ಅಲ್ಲಿ ಕೇಳ್ಕೊಬೇಡಿ, ಗಪ್ ಕೊಡು, ನಾ ಬರ್ತಾನೆ ಎರಡು.
ಅಲ್ಲಿ ಕೆರೆ ಕಡೆ ಕುಂಡ್ಲದೆ,
ಹಾ, ನಾಲ್ಕು ಗಂಟೆಗೆ ಬಾ ನೋಡ್ ಮತ್ತ.
ಅಲ್ಲಿ ಕೆರೆ ಕಡೆ ಗಿಡ ಐತೇನ್ರ ಮತ್ತೆ ಏನನ
ಜಾಲಿ ಗಿಡ, ಜಾಲಿ ಗಿಡ.
ಜಾಲಿ ಗಿಡ ಮುಳ್ಳು ಇರ್ತಾವ್ರಿ ಜಾಲಿ ಗಿಡಕ್ಕ. ನಾ ಏನ ಮಾತಾಡ್ತಿದ್ದೆ ಅಲ್ರಿ, ನಿಮ್ ಕಾಲ್ ಬೀಳ್ತಾನ ನನ್ನ ಸಲುವಾಗಿ ಒಂದು ಬೇವಿನ ಗಿಡ ಅದ ನೋಡಾಕ್ರಿ, ಎಲ್ಲೇ ತಂಪ.
ಒಂದು ಸಮಾಧಾನ ಮಾಡೋದ್ ಬಾರೋ ಹುಲಿ.
ಓ ನಾ ಹುಲಿ ಅಲ್ರಿ, ನಮಗ ಕನ್ಯಾ ಬೇಕಾಗೈತ್ರಿ ಅಣ್ಣ. ಹುಲಿ ತಗೊಂಡು ಏನ್ ಮಾಡೋದು ಹೇಳ ನೋಡು. ಯಾವ ಹೊಲ್ದ ಮಾಲಕ ಬರತ್ತ ಅಣ್ಣ ಪಟ್ನೆ ಹೇಳ್ದೆ.
ನಾಲ್ಕು ಗಂಟೆಗೆ ಕೊಟ್ನಿ ಬಂದ್ ಬಿಡ.
ಹ್ಞೂ ರೀ, ಆಯ್ತು ತಗೋರಿ ಅಣ್ಣ, ಹೆಂಗ್ರಿ ತ್ರಾಸ ತಗೊಂಡ್ ಬರ್ತೇನ್ರಿ.
ಮತ್ತ ಬರ್ಬೇಕು, ಹೆಂಗಾರ ಬರ್ಬೇಕು, ಮತ್ತ ಹೆಂಗ್ ಬೇಕಾರೆ ಹೆಂಗಾರ ಬರ್ಬೇಕಲ್ಲ ಮತ್ತ ಬಾ. ಹಾ ಎಲ್ಲಿ?
ಹ್ಞೂ ರೀ ಅಣ್ಣ, ಬರ್ತೇನೆ ತಗೋರಿ. ಇರ್ತೇರಿ.
ಹಾ, ಮತ್ತೇನ್ ಮಾಡ್ಲಿ?
ಆಯ್ತು ಆಯ್ತು ಅಣ್ಣ, ಇರಿ ಇಡ್ರಿ.
ಆಯ್ತು ತಗೋ.
ಹಾಂ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಹ್ಞೂ ರೀ.
ಏ ಎಷ್ಟೊತ್ತಪ್ಪ ಎಷ್ಟೊತ್ತ ಮೊಬೈಲ್ ತೊಗೊಂಡ ಏನು ಅವ ರಾಮಾಯಣ ನಡೆಸಿಲ್ಲ ಅದ್ರೊಳಗು.
ಇಲ್ಲ ಅಣ್ಣ, ಇನ್ನೂ ಮಾತಾಡ್ತಿದ್ದೆ
ಆ ಚಲೋ ಕೊಟ್ಟು ಬಾ, ನಿನ್ ಇಟ್ಟಾನ್ ಬಿಡ್ಲ ಫೋನ್ ಅವ. ಮತ್ತೇನ್ ಮಾರತ್ತ ಇಲ್ಲಿ ನಂಬರ್ ಡಿಲೀಟ್ ಮಾಡಿದ್ದಿತ್ತ ಇಲ್ಲಿ.
ಅಣ್ಣರೇ. ಇಲ್ಲಿ ಒಂದು ಕೆರೆ ಐತಿ ನೋಡ್ರಿ, ಅದು ಮಾರುತಣ್ಣಗಳು ಇದೆ.
ಮತ್ತೆ ಇದ ಊರವಲ್ಲ ನೀ
ಇದು ಹೋದಾವದೆ ಅಣ್ಣ, ಅದಕ್ಕೆ ನಿಮ್ಗೆ ಕೆರೆ ಎಲ್ಲಿತೈತೆ ಕೇಳಿನ್ರಿ.
ಏನೋ ಕೂತ ಮಾತಾಡತ್ತಿಲ್ಲ, ಆಗಲಿದ್ರ ನೋಡತ್ತನೋ ಎದ್ ನಿಂತ ಮಾತಾಡ. ಹೊಲದ ಮಾಲಕ ಹೆಂಗ್ ನಿಂತನ ನಾ ಇಲ್ಲಿ? ಹಾ
ಹೇಳ್ತೇನ್ರಿ ಅಣ್ಣ, ಕೂತು ಕೂತದ ಕಾಲು ಸತ್ತದ್ರಿ. ಹೇಳ್ತೇನ್ರಿ ಹಾಕ್ರಿ, ಹಂಗೆ ಕೇಳಿ ಮಾಡತ್ತೀರಿ
ಹೇಳ ಹೇಳ ಎಂತಿ ಮಂದಿ ನಿನ್ನೆ ಕೊಂಡ ಚಕ್ಕ ಮಕ್ಕಳು ಹಾಕೊಂಡ ಯಾಕೆ ನಿಮ್ಮ ಹೇಳ ಅಲ್ಲ. ಇದೇ ಇದೇ ಏನ್ ಕೇಳತ್ತಿದ್ನಿ?
ಅಣ್ಣದೇ. ಅದೇ ಕೆರೆ ಎಲ್ಲಿತಿ ಕೇ
ಇವ ಇವು ಅಡ್ಡ ದಾಟಿ ಮುಂದೆ ಹೋಗ್ಬೇಕಲ್ಲಿ, ಅಲ್ಲೊಂದ್ ಜಾಳಿ ಜಾಲಿ ಗಿಡ ಕಾಣ್ತೈತಿ, ಜಾಳಿ ಹಚ್ಚಿಕಾಗ ಆ ಕಡೆ ಏನ ಐತಿ ನೋಡ್ ಕೆರಿ.
ಅವ್ರಿಗೆ ಮಾರುತಣ್ಣಗ ಅಣ್ಣ ಜಾಲಿ ಗಿಡ ಇಲ್ರಿ, ಬೇವಿನ ಗಿಡ ಇದೆ ಅಣ್ಣ.
ಒಂದ್ ಯಾವ್ದಾರ ಬೇವಿನ ಗಿಡ ನೆಟ್ಟಿರುತ್ತೆ, ಕಿತ್ಕೊಂಡ್ ಹೋಗೋದ್ನ ಅದ್ರ ಬಡ ಬಡ್ಯಾಗ ಕುಂದಕ್ಕೆ ಆಚೆ.
ಬೇವಿನ ಗಿಡ ರೀ ಕಿತ್ತು ಕೊಡಾಕದಿ ನೀವು, ನಮ್ಗೇನು ಗೊತ್ತೈತಿ
ಹಾ ಅಯ್ಯೋ ಯಪ್ಪ, ಏನೋ ಚಲೋ ಗಂಟು ಬಿಟ್ಲೆ. ಯಾವ ಬೇವಿನ ಗಿಡ ನಡಿ ಪೈಲ, ನಡಿ ಪೈಲ.
ಇಲ್ರಿ.
ಅತ್ತಿ ಚೀಲ ತೋ ದಾಟಿಲ್ಲ, ಮೊದಲ್ ದಾಟಿ ಬಡಾನ ಓಕೆ ದುಮಸಲ ಹೋಗ ನಡಿ.
ಹ್ಞೂ ರೀ, ಹೋತನ ಹೋತನ್ ಹೋತನ್ ಹೋತಂಗಪ್ಪ. ಏ ಮಾಲಕರ ಹಂಗೆ ಮಾಡ್ತೀರಪ್ಪ ಹಾಕ್ರಿ.
ಏ ನಡಿ ಮಾರ ನಡಿ, ಫೋನ್ ಕೊಡೋದಲ್ಲ ಮತ್ ಇದನ್ನೊಂದು ಉಸಾಬ್ರಿ ನಿನ್.
ಏನ್ರಿ ಮಾಲಕ ಜ ಕೊಂಡು ಕೊಡ್ಸೋ ಏನು?
ಏ ಹೋಗ ಮಾರ ಹೋಗ, ಏನು ನೀನ ಹೋಗ.
ಹಾಂ ಹ್ಞೂ ರೀ, ಹೋತಂಗಪ್ಪ ರೀ.
ಏ ಒಳ್ಳೆ ಹಚ್ಚಿಲ್ಲ ಈ ಒಟ್ಟ ಹೊರಗ್ ತಿರುಗಿ ನೋಡಿ ನೋಡು ಮತ್ತೆ.
ಹ್ಞೂ ರೀ, ಹೋತಂಗಪ್ಪ ರೀ, ನಮಸ್ಕಾರ ರೀ.
ಹಾ ಆ ಪ್ಯಾಂಟ್ ಯಾಡಾಕ ನೋಡು ಮತ್ತೆ ಹರಕ್ಕ ಹರದ ಬಿಡ್ತಾನ. ಏ ಅತ್ತ ಈ ಕಡೆ ಹೊಳ್ ತಿರುಗಿ ನೋಡ್ಬೇಡ ಅಂತ ಮತ್ತೆ ಹೊಳ್ ತಿರುಗಿ ನೋಡ್ತಾನ ನೋಡಿ.
ಹ್ಞೂ ರೀ, ಹೋತನ್ರಿ.
ಮುಂದ್ ನಡಿ.
ಏನು ಅಪ್ಪ ಎಂತ ಹೊಲ್ದ ಮಾಲಕ ಜದ ಫೋನ್ ಕೊಟ್ಟಿದ್ದ, ಅದು ಯಾ ನಮೂನಿ ಮಾತಾಡಿದ ಏನೋ ಮನುಷ್ಯತನ ಐತಲ್ಲ. ಕಪ್ ನಮ್ಮ ಮಾತನ ಚಲೋಲ್ಲ ಪಾಪ. ಇಲ್ಲಿ ಬಾ, ಕೆದಿಗೆ ಬಾ, ಗಿಡಕ್ಕೆ ಬಾ ಅನ್ನಕತ್ತ. ಏನು ನಮ್ಮ ಟೈಮ ಸೋಳೆ ಯಾತ್ ಕೈ ಇಲ್ಲಿ ಬಂದು ಕೂತ್ ಯಪ್ಪ. ಇಲ್ಲಿ ಮಾರುತನ ಹೇಳ್ದ ಎಲ್ಲಿ ಕೆದಿ ಐತಿತ್ತು, ನಾ ಇಲ್ಲಿ ಹೋಗ್ನ ಬಾಬಾ. ಯಾತಕ್ಕೆ ಸೋಲ ಮಂದಿ ಕಡೆ ಫೋನ್ ಇಸ್ಕೋದು ಯಪ್ಪ ನೋಡ್ನು.
ಏ ನಡೀತಿಲ್ಲ, ಮತ್ತೆ ನೀವು ಹರಿಪುರಾಣ ಹೇಳಕತ್ತಿಲ್ಲ.
ಹೊಂಟ್ರಿ ಅಣ್ಣ, ಹೊಂಟ್ರಿ ಹೊಂಟ್ರಿ ಹ್ಞೂ ರೀ ಹೊಂಟ್ರಿ ಹ್ಞೂ ರೀ.
ಏ ಹಿಂದೆ ತಿರುಗಿ ನೋಡ್ಬೇಡ ಹೇಳಿ, ನೀನ್ ಚಸ್ಮಾ ಕಣಿ ಹಾಕೋ, ಮುಂದ್ ನಡಿ.
ಮಾರುತನ ಜಾಲಿಗಿಡ ಅಂದಿದ್ದು ಬಹುಶಃ ಇದೆ. ಆಮೇಲೆ ಇಲ್ಲಿ ಜಾಲಿ ಗಿಡದ ಬಡ್ಯಾಗ ಕೊಂಡಂದಿದ್ದು ಮುಳ್ಳು ಬೀಳೋದು ಅದಾವ ನೋಡುಗಪ್ಪ. ಮತ್ತೆ ಮಕ್ಕಳಿಗೆ ಅದು ಚುಚ್ಚಿದ ಅಂದ್ರೆ ಇಲ್ಲೇ ಕೊಂಡನಗಪ್ಪ. ಕೊಂಡೈತಿ ಇದಕ್ಕೆ ಅದು ಇಲ್ಲ ಇಲ್ದಂಗ ಆತೈತಿ. ಕೊಂಡಗಪ್ಪ ಇದೆ. ಹ್ಞೂ ಯಾವ ಬರ್ತದೋ ಯಾವ ಮೇಲೆ ದೇವ್ರೆ.
ಬಂದ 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 ಕಿಂದರಿ ಜೋಗಿ.
ಆ ಇಲ್ಲೇ ಕೂತಾನಲ್ಲ ಎಲ್ಲಿ ಗಿಡಕ ಏ ಬರೀ ಗಿಡಕ್ಕೆ ಗಿಡ ಬಿಡ್ಯಾಕ ಕುಂತಾನಲ್ಲ ನೀವು ಭಾಳ ಇಷ್ಟ ಆಮೇಲೆ ಗಿಡ ಬಿಡ್ಯಾಕ ಕೊಂಡಾಕ. ಏ ಅಪ್ಪನು ಅರವತ್ತು ವಯಸ್ಸಿನಾರು ಹುಣ ಅಂತಾನು, ಅದಕ್ಕೂ ಹುಣ ಅಂತಾನು. ಏ ಹಸೈತಿ ಗಿರಾಕಿ ಪೂರ ಹಸೈತಿ.
ಏನು ಅಪ್ಪ ಟೈಮ್ ನಾಲ್ಕಾತು. ಹೌದು, ಯಾವ್ದು ಯಾವ್ದು ಹೊಲ್ದ ಮಾಲಕರು ಫೋನ್ ಹಚ್ಚಿನಿ. ಅವ ಆದ ಅವ್ರ ಫೋನ್ಲಿ ಇಲ್ಲಿ ಎಲ್ಲಿ ಕೆರಿ ಐತಿ ಜಾಲಿ ಗಿಡ ಅಂದ್ರು ನಾಲ್ಕಾತು.
ಏ ತಮ್ಮ
ಓಹೋ, ನಮಸ್ಕಾರ ರೀ ಅಣ್ಣ, ನಮಸ್ಕಾರ ರೀ, ನಮಸ್ಕಾರ. ಬರ್ರಿ ಬರ್ರಿ. ನಿಮ್ದು ಹದಿ ಕೈ ಐತೇನ್ರಿ ಅಪ್ಪ?
ಮತ್ತ ಅಲ್ಲೋ ಗಿಡ ಬಿಡಾಕ ಕೊಂಡ ಒಟ್ಟು ಬಡ್ಡಿನ ಹಿಡಿತಿಲ್ಲ. ಜಾಲಿ ಗಿಡ ಗಿಡ ಅಂದ್ರೆ ಭಾಳ ಇಷ್ಟ ಒಟ್ಟ.
ಹೌದು ಅಣ್ಣ, ಗಿಡ ಅಂದ್ರೆ ಭಾಳ ನಂಗೆ ಇಷ್ಟ ಇದೆ.
ಇರ್ಲಿ ಆ ಗಿಡ ಬಿಟ್ಟು ಬಾ ಇಲ್ಲಿ ಕುಂಡ ಬಾ ಹೇಳ್ತಾನ ಬಾ.
ಹೌದ್ರಿ? ಮತ್ತೆ ಇಲ್ಲೇ ನೀವು ಗಿಡದ ಬಡಿ ಕೆರಿ ಕೆರಿ ಕಡೆ ಕೊಂಡು ನಮ್ಮ
ಈಗ ಬಾಯಿನ ಬಾ ಭೇಟಿ ಆಯ್ತು ನನಗೆ ಬಾಯಿ ಹೋಗೋಣ ಇಲ್ಲಿ ಕುಂಡ ಬಾಯಿ ಹೇಳ್ತಾನ. ಅಲ್ಲಿ ಕುಂಡ ಚೋಯ್ತು ಬಾರಿ ಕೈತಿದ ಹೇಳ್ತಾನ ಬಾ ಪ್ರದೇಸ್ರಿ ಎಲ್ಲ
ಹೋಗೋಣ್ರಿ ಬರ್ರಿ ಅಂತ. ಅಲ್ಲಿ ಎಲ್ಲಿ ನೆರಳು ಎಲ್ಲಿ ಹಾಕಿದೆ ಅಣ್ಣ? ಎಲ್ಲ ಬಿಸಿಲ ಕಾಣ ಐತ್ರಿ.
ಐತಿ ಬಾರು ಐತಿ ಬಾ. ಏನ್ ಹಂಗ ಬಿಸಿಲಾಕ ಕೊಂಡಾಗಿಲ್ಲ, ಬಿಸಿಲು ಆಗುದಿಲ್ಲ ನಿನಗೆ ಬಿಸಿಲು.
ಐತ್ರಿ, ಆಯ್ತು ಆಯ್ತು. ಹ್ಞೂ ರೀ. ಈ ಇಲ್ಲ ಅಣ್ಣ.
ಮತ್ತೆ ಹೆಂಗ್ ಮಜಿ ಮಾಡ್ಕೊಂಡು ಹಿಂಗ ಹಂಗಲ್ಲೋ ಮಜಿ ಮಾಡ್ಕೊಂಡ್ ಎಲ್ಲ ಬಿಸಿ ಐತಿ ನೋಡ ಹಿಂದಾಗಡೆ ಹಾಗೆ ಮಾಡವ್ನಿ.
ಹೌದ್ರಿ. ಹ್ಞೂ
ಹಾ ಹ್ಞೂ ಅಲ್ಲ ಮತ್ತೆ ಅಲ್ಲಿ ಹಿಂದಾಗಡೆ ಕೆಲ್ಸ ಆಗೋಣ ಏನ್ ಮಾಡವ್ ಮತ್ತ ಮನಿ ಹೇಳಿ ಹಾಕಣಂತಿ ಹೋಗಿ ಇಂತ ಗುಡು ಬೇಡ ಕುಂಟಾಕೈತಿ ಏನ್ ಮಾಡವ್ನಿ ಅಲ್ಲೋ. ಮತ್ತ ಮನಿ ಮನ್ಯಾಗ ತಗದಾರ ಮಾಡ್ಬೇಕಲ್ಲ ಮತ್ತೆ ಮತ್ತೆ ಎಲ್ಲ ಗಪ್ಪ ಆದ್ರೆ ಹ್ಯಾಂಗ?
ಮನ್ಯಾಗ ತೆಗ್ದ ಮಾಡ್ತೇನೆ ಅಣ್ಣ. ಮನ್ಯಾಗ ಗಿಡ ಅದಾವರಿ, ಕುಂತನ್ರಿ ಮನ್ಯಾಗ.
ಏನು ಮನ್ಯಾಗ ಹಂಗಲ್ಲ ಗಿಡನ ಬೇಕು ನೋಡು. ಮನ್ಯಾಗನು ಮನ್ಯಾಗ ಗಿಡ ಇರ್ತಾವು
ಇಲ್ಲಿ ತಗೋ ನೋಡು ನನ್ನ ಏಟ ಆಯ್ತು ಏಟ ಮಾಡ್ತೇನೆ ಮನ್ಯಾಗ.
ಅಲ್ಲಿ. ಮತ್ತೆ ಹಿಂಗ ಗಿಡ ಅದಾವ ಪಡ ಅದಾವ ಕೇಳಿ. ಹಾ ಈಗ ನಡಿ ಮನ್ಯಾಗ ಅದಾನ ಐದು ಗಂಟೆ ಕರ್ಕೊಂಬಾ ಅಂತ ಹೇಳಿದಾನು, ಕರ್ಕೊಂಡ್ ಹೋಗ್ಕೊನು ನಡಿ ಹೋಗೋನು.
ಹ್ಞೂ ರೀ.
ಹಾ ನಡಿ ಅತ್ತ ಗಾಡಿ ಮೇಲೆ ಹಚ್ಕೊಂಡು ನಡಿ ಕರ್ಕೊಂಡ್ ಹೋಗ್ಕೊಂಡ್ ಬಾ.
ರೋಡ್ ಎಲ್ಲಿ ಗಾಡಿ ಏನೇನ್ರಿ
ರೋಡ್ ಅಲ್ಲಿ ಮ್ಯಾಲ ಐತಿ ಮ್ಯಾಲ.
ರೋಡ್ ನಂಗೆ ಏನು ಗೊತ್ತಿಲ್ಲ, ನಂಗೆ ಗಿಡ ಬಿಟ್ಟು ನಂಗೆ ಏನು ಗೊತ್ತಿಲ್ಲ.
ಹೌದು ಏನು ನೀ ಬರೇ ರೋಡ್ ಮೇಲೆ ಅಡ್ಡಾಡಂಗಿಲ್ಲ ನೀ, ಗಿಡ ಇಲ್ಲೇ ಕುಂತಿರ್ತಿ ಗಿಡದಾಗಡ.
ಇಲ್ಲ ಅಣ್ಣ, ಒಂದು ಬರೀ ಬರೀ ಗಿಡಗಳದೆ.
ನಿನಗೇನು ಹಿಂಗೆ ಹೇಳ ಸೊಂಗ ಏನು ಹೆಣ್ಣು ಬೇಕು ಬ್ಯಾಡೋ ಏನು ಹೇಳ ಹೋಗ್ಬಿಡ್ತ ಸುಳ.
ಅಯ್ಯೋ ಅಣ್ಣ, ಬೇಕತ್ತ ನಮಗೆ ಹೇಳಿದ ಅದಕ್ಕೆ ನಿಮ್ಮನ್ನ ಕೈ ಮುಗಿದು ಹೇಳಿದೀನಿ ರೀ.
ನಡಿ ಹೋಗೋಣ ನಡಿ ಕರ್ಕೊಂಡು ಹೋಗ್ಕೊಂಡ್ ಬಾ.
ಹೋಗೋಣ್ರಿ ನಡ್ರಿ ಅಣ್ಣ, ಹೋಗೋಣ್ರಿ.
ಹಾ ನಡಿ ನಡಿ ಬಡ ಬಡ ನಡಿ.
ಕೇಳಿ
ಇದೇನೋ ಇದು ಬೇಕಾಯ್ತು ಹಿಂಬಾಲಿ.
ಇದನ್ನ ಬೇಕಾದೆ, ಅದೇನೋ ಅಂತ ಹಾಕದಿ ಜನಮದ ಜೋಡಿ ಅಂತ ಅದಕ್ಕೆ ಇದು ಬೇಕಾದ್ರೆ ನಂಗೆ.
ತೋ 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 ಬಾ ನಡಿ ನಡಿ.
ನಡಿ ಹೋಗೋಣ.
ದೇವ್ರ, ಈಗ ಬರೋ ಗಂಡರೇ ನಮ್ಮ ಹುಡುಗಿ ಫಿಕ್ಸ್ ಆಗಂಗ್ ಮಾಡಪ್ಪ. ಯಾಕಂದ್ರ ನಮ್ಮ ಹುಡುಗಿ ಮೊದ್ಲ ಬ್ಯಾರೆ ಮನಿಗೆ ಹೋಗುದಿಲ್ಲ ಅನ್ನತೈತಿ. ಇಲ್ಲೇ ಮನಿ ಹಳೆ ಅಂತೂ ಸಿಕ್ಕರಂತ ಚಲೋ ಆಗ್ತೈತಿ. ಮಾರುತಿ ಹೇಳಿದೆ ನೀ ಕರ್ಕೊಂಡ್ ಬರ್ತಾನ ನಾನು. ಬಂದ್ ಕುಲೆ ಹುಡುಗನಟ್ ನೋಡಿ ಫಿಕ್ಸ್ ಮಾಡಿಸ್ಬಿಡ್ನು. ಕಲ್ಮೇಶ್ವರ ಅಲಂ ಪ್ರಭು, ನೀ ಎಲ್ಲ ಒಳ್ಳೇದ್ ಮಾಡಪ್ಪ. ಯಾಕೋ ಮಾರುತಿ ಇನ್ನ ಬರವಲ್ಲ ಹುಡುಗನ್ ಕರ್ಕೊಂಡ ಬರ್ತಾನ ನಾನು. ಇನ್ನ ಯಾವಾಗ ಬರ್ತಾನೆ ಅಂಬಲ. ಬರ್ಲಿ ಬರ್ಲಿ ಸವಾಸ ಬರ್ಲಿ. ಹೆಂಗಾರೆ ಆಗಿ ಹುಡುಗ ಮನಿ ಕೆಲ್ಸದ ಮಾಡ್ಕೊತಿದ್ದಂದ್ರ ನಮ್ಮ ಹುಡುಗಿದು ಜಟ್ ಕೆಡ್ತೈತಿ. ಅಕ್ಕಿದಂತೂ ನೌಕರಿ ಐತಿ ಹುಡುಗಿದ. ಇವ್ ಒಟ್ಟು ಮನಿ ಕೆಲಸ ಮಾಡ್ಕೋತಿದ್ರ ಬಗೆ ಹರಿದು ಬಿಡ್ತೈತಿ.
ಎಲ್ಲೈತ್ರಿ ಮರುತನ ಮನಿ ರೀ?
ಹಾ ಇಲ್ಲೇ ಐತಿ ಬರ್ರಿ, ಇಲ್ಲೇ ಐತಿ ಬರ್ರಿ ಬರ್ರಿ. ಹಾ ಹೇಳಿ ಸಾಗಿ.
ಬೇಕ್ರಿ?
ಹಾ ಹೇಳ್ರಿ, ಕುಣ್ತೀರಿ ಹಂಗ?
ಹ್ಞೂ ರೀ. ಏನ್ರಿ ಕಾದು ಐತ್ರಕ್ರಿ ಇಲ್ಲಿ?
ಎಲ್ಲ ಐತಿ ಬಾರು.
ಬಾ ಬನ್ರಿ. ಇಲ್ಲೇ ಐತನ ಮನೆ? ಚಪ್ಪಲ್ ಕಳಿ ಇಲ್ಲ ಇಲ್ಲ ರೀ. ಹ್ಞೂ.
ನಮಸ್ಕಾರ.
ಬಾರೋ ಮಾರುತಿ, ನಿನ್ನೆ ಸಾತಿ ನೋಡ್ದ.
ಬಂದಲ್ಲ ಬಂದಲ್ಲ
ಹ್ಮ್ ಹಾ ನಿಮ್ಮನೆ ನಾ ಸಾತಿದ್ ನೋಡ. ಕೊಂಡ್ರಿ ಕೊಂಡ್ರಿ ಕೊಂಡ್ರಿ.
ಏನು ಅಪ್ಪ ಕೊಂಡು ಕೊಂಡು ಅನ್ನತ್ತದು ಎಡ್ಡೆ ಕೋಚ್ ಅದಾವು, ಎಲ್ಲಿ ಕೊಡೋದು ಮರುತನ?
ಹಾ
ಎಲ್ಲಿ ಕೊಡೋದ್ರಿ ಕೋಚ ಅಂದ್ರೆ?
ಇವೇನ್ರಿ ಅಲ್ಜೋರ?
ಹಾ ನೋಡ್ರಿ ನೋಡ್ರಿ.
ಹ್ಞೂ
ನಮಸ್ಕಾರ. ಏನ್ ಅನ್ನತ್ತಾರ್ರಿ?
ಏನಿಲ್ರಿ, ಕೊಂಡಾಕ ಇದು ಮಾಡ್ದಂದ್ರ ಅದಕ್ಕೆ.
ಓ ಕುರ್ಚಿ ಹುಡುಗರ ಫಂಕ್ಷನ್ ಅದ ತೋದಿರು.
ಹಾ ಬರ ಬರ ಕೊಂಡ್ಬರ.
ತೋ ಇದ ತೆಗೆದ್ಕೊಂಡಪ್ಪ.
ಇದೇನು ಅಪ್ಪ ಪದಗುಡದ ಇಲ್ಲಿ ಕೆಲಸನೇ ಹಚ್ಚದ.
ಏ ತಗದೇಳು, ಏನು ಆಟಾಡ್ಸತ್ತಿ? ತಾಯಿ ತಾಯಿ ಕೊಂಡಿಗೆ
ಇದನ್ನ ತೆಗೀಲ್ರಿ. ಹ್ಞೂ
ತಾಯಿ ಕೊಂಡ್ ಬಾಯ್
ಇಲ್ಲೇ ಕೊಂಡ್ರಿ. ಹ್ಞೂ
ಏ ಐದವ್ರ ಈ ಕಡೆ ಬಾರೋ ಕುರ್ಚಿ ತೊಂದ.
ಏ ಆಡ್ಕೊಂಡು
ಇಲ್ಲಿ ಕೊಂಡು ಇಲ್ಲಿ ಬಾಜು ಕೊಂಡು ಇಲ್ಲಿ.
ಈ ಕಡೆ ತೆಗದ್ರಿ. ಹ್ಞೂ
ಈಗ ಏನ್ ಮಾಡ್ತಾನ ಹುಡುಗವ?
ಏನಿಲ್ರಿ, ಒಟ್ಟು ಮನ್ಯಾಗ ನಗದ ಒಟ್ಟು ಮಾಡ್ತಾನು.
ಹ್ಮ್
ಮೊನ್ನೆ ಗಪ್ ನೀವು ಮನಿ ಮಾಡ್ಕೊಂಡ್ಬಿಡ್ರಿ ಅಂತಾನ ಸುಮ್ಮನೆ.
ಅದನ್ನ ನೋಡಾತನೋಪ ನಾನು ಮಳೆ ಹಳೆಯನ ಬೇಕಂತೇಳಿ ಮಾಡ್ತಾನಲ್ಲ ಎಲ್ಲ ತೆಗ್ದದು.
ಹಾ ಎಲ್ಲ ಮಾಡ್ತಾನ ಮಾಡ್ತಾನ.
ಹ್ಮ್ ಹ್ಮ್ ಹ್ಮ್
ಹೊರಗೆ ನೀರು ಕಳ್ಸಕ್ ಹೋಗಲ್ಲ, ಒಟ್ಟ ಮನಿ ತೆಗೆದ ಒಟ್ಟ ಬಿಡಬೇಡ ಅವ್ನು ಸಣ್ಣ ಹುಡುಗ
ಬರ ಬರ ಹಂಗಾದ್ರ ಒಂದ್ ಟ್ರಯಲ್ ಮಾಡ್ಸೋನ್ ಗಪ್ಪ. ನಮ್ಮ ಆಳ ಮನುಷ್ಯನ್ ಕೇಳ್ತೇನಿ ನೋಡೇ ಚೆಕ್ ಮಾಡಿ ಬಿಡ್ ಹುಡುಗನ್.
ಮಾಡ್ಸಿ ಚೆಕ್ ಮಾಡ್ಲ ಅಂತ ಬೇಕು ನಂಬರ್ ಅಂತ ಹುಡುಗ ಅವ.
ಏ ನಮಗೂ ಅಂತಾವ ಬೇಕಾಗ್ಯಾವ ನಾಳೆ.
ನೀವು
ಹ್ಮ್ ಒಟ್ ಚೆಕ್ ಮಾಡಿಸ್ಬಿಡ್ನು ಇವತ್ತು.
ಚೆಕ್ ಮಾಡ್ಸಲ್ಲ.
ಹ್ಮ್ ಏ ರಮೇಶ
ಹೋರಪ್ಪ ಹೇಳ್ರಿ.
ನಮಸ್ಕಾರ. ಇದ ಹುಡುಗ ಬಂದಾನು ನಮ್ ಪುಟ್ಟಿ ನೋಡಾಕ.
ಹಾಂ
ಒಂದ್ ಸ್ವಲ್ಪ ಹೋಗಿ ಟ್ರಯಲ್ ನೋಡ್ಕೊಂಬಲ್ಲ ಹುಡುಗನ್.
ಹಾಂ, ಮೊನ್ನೆ ಹೇಳಿರ ಇವ್ರು
ಹಾ ಹಾ
ಹಾ ಹಾ ನಾವ ಹಾ ಇವ ಹುಡುಗ ಇವನ ಸ್ವಲ್ಪ
ಇವ್ರೇನ್ರಿ? ಹಾಂ ಹಾಂ ಸರ್, ಬರ್ರಿ ಅಣ್ಣ, ತೋರ್ಸ್ಕೊಂಬರ್ತಾರೆ
ಹ್ಞೂ ರೀ.
ಹೋಗ್ರಿ ಐದವ್ರ ನೋಡ್ಕೊಂಬರವ್ರಿ. ಒಂದ್ ಸ್ವಲ್ಪ ಏನ್ ಹೇಳ್ತಾರ ನೋಡ್ಕೊಂಬರ್ರಿ.
ಯಪ್ಪ ಇವ್ರೇನು ನೋಡ್ಕೊಂಬಂದೋಗತ್ತ ಏನು ಟ್ರಯಲ್ ಪಾಸ್ ಆಗತ್ತ ಏನು ಗಾಡಿ ಖರೀದಿ ಮಾಡ್ಯಾರೇನು ಏನು ಅಪ್ಪ ಮಾರುತನಾಗ ಏನು ಹೇಳೋಣ ಏನು ನೋಡಕ್ಕೆ ಇಲ್ಲಿ ಕರ್ಕೊಂಬಂದ? ಅಯ್ಯೋ ದೇವ್ರೇ.
ಹೋಗ ಹೋಗ ಹೋಗ.
ಬರ್ರಿ.
ಮೌತನ ಒಂದು ಮಿನಿಟ್ ಬರಾಕ್ರಿ ಇಲ್ಲಿ.
ಓ
ಬರ್ರಿ ಇಲ್ಲಿ ಹೇಳ್ತೇನೆ ರೀ, ಬರ್ರಿ ಬರಾಕ್ರಿ ಬರ್ರಿ.
ಏನ್ ಹೇಳ ಹೋಗಲ ಹೋಗ.
ನೀವು ಸ್ವಲ್ಪ ಬರಾಕ್ರಿ ಮಾರುತನ.
ಏನಾತು ತಗರ ಬೇಡ.
ಹಾ ಹೋಗ್ಬೋದು.
ಏನಾತು?
ಮತ್ತೇನ್ರಿ ಅಲ್ಲಿ ಏನು ಹೇಳಿದೆ ಬಂದ ನೀವೇನು ಟ್ರಯಲ್ ನೋಡಕ್ಕೆ ಕಸಾಕತ್ರಿ
ಏ ಟ್ರಯಲ್ ಅವ್ರ ಅಲ್ಲಿ ನೋಡಕ್ ಅಲ್ಲಿ ನೋಡ್ತಾರವ್ರ, ಟ್ರಯಲ್ ಮಾಡ್ತಾರ ಮೊದಲು.
ಏನ್ರಿ ಅಣ್ಣ? ನಂದೇನು ಟ್ರಯಲ್ ಮೇಲೆ ನೋಡೋದು
ಏ ನಿಂದೇನ್ ಏ ನಿಂದೇನ್ ಟ್ರಯಲ್ ಅಲ್ಲೋ, ನಿಂದೇನ್ ನೋಡಂಗಿಲ್ಲ ಅವ್ರ. ನೀ ಕೆಲಸ ಏನ್ ಮಾಡ್ತಿ ಅದನ್ನ ನೋಡ್ತಾರ ಅವ್ರ.
ಅಲ್ರಿ? ನನಗೇನು ಇಲ್ಲಿ ಕೆಲ್ಸಕ್ಕೆ ಕರ್ಕೊಂಬಂದಿರ ಏನು ಕನ್ಯಾ ನೋಡಕ್ಕೆ ಕರ್ಕೊಂಬಂದಿರ ಹೆಂಗೆ ರೀ ಮಾರುತಣ್ಣ?
ಈ ಮನಿ ಯಾವಾಗ ಮತ್ತೆ ಅವ್ರ ಮನ್ಯಾಗ ಜಗಳ ಮಾಡಕ ನೋಡೋರಲ್ಲ ಮತ್ತೆ ಇದೇ ಅಂತ
ಹ್ಞೂ ರೀ, ಹೌದ್ರಿ.
ನಮ್ಮ ಮನ್ಯಾಗ ಜಗಳ ಮಾಡ್ತೀವಿ ಬೇಡ, ಮತ್ತೆ ಮಾಡಕ್ ಬೇಕಲ್ಲ ಇಲ್ಲಿ. ಮತ್ತೆ ಅದನ್ನ ಸ್ವಲ್ಪ ನೋಡತಾರ ಅವ್ರ ಜಗಳ ಹಂಗೆ ಮಾಡ್ತಾನ ಹುಡುಗ ಅಂತ ಹೇಳಿ.
ಇದೇನು ರೀ ಹೊಸ ಟೆಕ್ನಾಲಜಿ ಬತ್ತಲ್ಲ, ನೀವೇನು ಹೇಳಿರಿ ಏನು ಇಲ್ಲಿ ಕರ್ಕೊಂಬಂದಿರಿ ಮಾರುತಣ್ಣ? ಏನು ರೀ
ಈಗ ನಿನಗೆ ಹೆಣ್ಣು ಬೇಕು ಬ್ಯಾಡು?
ಬೇಕ್ರಿ ಅಣ್ಣ?
ನಡಿ ಹಂಗಾರ ಹೋಗಲ್ಲಿ ಅವ್ರ ಕಡೆ ಹೋಗ ಹೋಗ.
ಹೋಗೋಣ್ರಿ ಬರ್ರಿ ಅಲ್ಲಿ,
ಏ ಹೋಗ್ ಕರ್ಯಾದ ಹೋಗ್ ಹೋಗ್ ಹೋಗ್.
ಬರ್ರಿ ನೀವು ಬರ್ರಿ ಮಾರುತಣ್ಣ. ಹಾಂ
ಬರ್ರಿ ಬಣ್ಣ. ಓ ಬಂದು ಬೇರೆ ಕೆಲಸ ಬರ್ರಿ ಬಣ್ಣ ಬರ್ರಿ. ಬಂದು ಬರ್ರಿ ತೋರ್ಸಂ ಬರ್ರಿ.
ನೋಡ್ರಿ, ನಮ್ಮ ಇಲ್ಲಿ ನಾಲ್ಕೈದು ಎಮ್ಮೆ ಅದಾವ್ರಿ. ಎರಡು ಗುಡ್ಡು ಇದಕ್ ಹೋಗ್ಯಾವ್ರಿ ಈಗ, ಇನ್ನು ನಾಲ್ಕೈದು ಇದಾವ್ರಿ ಇಲ್ಲಿ.
ಹ್ಞೂ ರೀ.
ಹಾ, ಇದ್ರದ ಡೈಲಿ ಅವ ಆರು ಏಳು ಎಮ್ಮೆದ ಶಗಣ ಬಳಿಬೇಕ್ರಿ.
ಸಗಣಿ ಬೆಳಿಬೇಕ್ರಿ ಅಣ್ಣ?
ಹಾ,
ಮತ್ತೆ ಇನ್ನೊಂದು ಅಲ್ಲಿ ತೋರ್ಸಂ ಬರ್ರಿ, ಮತ್ತೊಂದು ಬರ್ರಿ, ಮತ್ತೆ ತೋರ್ಸಂ ಬೇರೆ ಕೆಲಸ ಐತಿ. ಮತ್ತ ಅಡಿಗೆ ಮನೆ ಅಂದೆಲ್ಲ ಇದನ್ನ ಇರ್ತೈತಿಲ್ಲ, ಫಸ್ಟ್ ಕ್ಲಾಸ್ ಮುಸ್ರಿ ಎಲ್ಲ ತೊಳೆದು ಒರೆಸ್ಬೇಕು ಫಸ್ಟ್ ಕ್ಲಾಸ್.
ಈಗ ನಳ ಕಟ್ಟಿತ್ಲೇ ಅದ. ಹಾ, ಇಲ್ಲೇ ಕುಂಡ್ರಾಕ ಇದನ್ನ ಐತ್ರಿ ಅದ ಪ್ಲಾಸ್ಟಿಕ್ ಕುರ್ಚಿ.
ಹ್ಞೂ
ಇಲ್ಲೇ ತಾಟ್ ಪೀಟ್ ಎಲ್ಲಾ ತಂದು ಒಗಿತಾಳ್ರಿ ಇಲ್ಲಿ. ಅವನ್ನೆಲ್ಲ ತಂದ್ ಬೆಳಗ್ಬೇಕ್ ಇಲ್ಲಿ.
ಯಪ್ಪ ಏನು ಬತ್ತು ಯಪ್ಪ, ನಾ ಗಿಡ ಬಡಿಯಾಗ ಕುಂಡಾವ ಇವ್ರು ನನ್ನ ನಳದ ಬಡಿಯಾಗ ಕುಣ್ಸಾಕತ್ತದ ಬಂದ ಏನು ಮಾಡು ಯಪ್ಪ ನಾ?
ಹೌದ್ರಿ? ಹಂಗಾರ ಬರ್ರಿ, ಹಂಗಾರ ಟ್ರಯಲ್ ಚಾಲೂ ಮಾಡಿ ಬಿಡ್ನು.
ಏನು ಟ್ರಯಲ್ ಮಾಡ್ತದೆ
ಮೊದಲ ಸೆಗಣಿ ಅಟ್ ಬಳಿ ಬರ್ರಿ, ಆಮೇಲೆ ಒಂದ್ ಒಂದ್ ಎರಡ್ ಬುಟ್ಟಿ ಬಾಂಡೆ ಅದಾವ್ರ ಇಲ್ಲಿ ತೊಗೊಂಬಂದ್ ಕೊಡ್ತೀನಿ ಬೆಳಗಾಕ್ರೆ.
ಸಗಣಿ?
ಬರ್ರಿ ಬಡ್ನ ಬರ್ರಿ
ಯಪ್ಪ ಇವ್ರು ಎಮ್ಮೆ ಸಗಣಿ ಬೇಡ, ಇದು ಬೇಡ ದೇವ್ರು, ಅಯ್ಯೋ ಚಾಯ್ ಬೇಡ ದೇವ್ರಿ, ಸಗಣಿ ಬಿಡು ಬಿಡು, ಅದು ಬಿಡು, ಏನು ಬೇಡ ದೇವ್ರೇ, ಹೋಗ್ತಾನ ಓಡಿ.
ಬರ್ರಿ, ಇಲ್ಲೇ ಐತಿ ಅಣ್ಣ ಬರ್ರಿ.
ಬರ್ರಿ ಅಣ್ಣ. ಬಂದ ಓಡ್ಯಾಕ ಹೋದವ. ಓ ಅಣ್ಣ.
ಏ ಎಲ್ಲಿ ಹೋದೋಪ ಅಣ್ಣ? ಯಾಕ್ರಿ ಓಡಾತ್ರಿ?
ಏ ಓದ್ಬಿಡಪ್ಪ ನೀವು, ಬೇಡ ಬೇಡ.